ಬರೋಬ್ಬರಿ ಒಂಬತ್ತು ತಿಂಗಳಾದ ಮೇಲೆ ಟೆಸ್ಟ್ ಸ್ವರೂಪಕ್ಕೆ ವಾಪಸ್ಸಾಗಿರೋ ವಿರಾಟ್ ಕೊಹ್ಲಿಗೆ ಚೆನ್ನೈ ಟೆಸ್ಟ್ ಅಷ್ಟೇನು ಸ್ಪೆಷಲ್ ಆಗಿರಲಿಲ್ಲ. ಮೊದಲ ಇನ್ನಿಂಗ್ಸ್ ರೀತಿಯಲ್ಲೇ ಎರಡನೇ ಇನ್ನಿಂಗ್ಸ್ನಲ್ಲೂ ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ಉಳಿಯೋದಕ್ಕೆ ವಿರಾಟ್ಗೆ ಸಾಧ್ಯ ಆಗಲಿಲ್ಲ. ಮೊದಲ ಇನ್ನಿಂಗ್ಸ್ನಲ್ಲಿ ಬೇಡದ ಶಾಟ್ ಆಡೋದಕ್ಕೆ ಹೋಗಿ ವಿಕೆಟ್ ಒಪ್ಪಿಸಿದ್ದ ಕೊಹ್ಲಿ ಎರಡನೇ ಇನ್ನಿಂಗ್ಸ್ನಲ್ಲಿ ಔಟ್ ಇಲ್ಲದೇ ಇದ್ರೂ ತಾನು ಮಾಡಿಕೊಂಡ ಎಡವಟ್ಟಿನಿಂದ ವಿಕೆಟ್ ಕಳೆದುಕೊಂಡ್ರು. ಹೀಗಾಗಿ ಚೆನ್ನೈ ಟೆಸ್ಟ್ನಲ್ಲಿ ತನ್ನದೇ ತಪ್ಪುಗಳಿಂದ ವಿಕೆಟ್ ಕೈಚೆಲ್ಲಿದ ವಿರಾಟ್ ಕೊಹ್ಲಿಗೆ ಎರಡೂ ಇನ್ನಿಂಗ್ಸ್ಗಳಿಂದ ಕಲೆ ಹಾಕೋದಕ್ಕೆ ಸಾಧ್ಯ ಆಗಿದ್ದು ಕೇವಲ ಇಪ್ಪತ್ಮೂರು ರನ್ಗಳನ್ನ ಮಾತ್ರ. ಇನ್ನು ಎರಡನೇ ಇನ್ನಿಂಗ್ಸ್ನಲ್ಲಿ ಔಟ್ ಆಗೋದ್ರಿಂದ ಬಚಾವಾಗೋದಕ್ಕೆ ಮೂರು ಮೂರು ಅವಕಾಶಗಳಿದ್ರೂ ಕೂಡ ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡಿಕೊಳ್ಳದ ಕೊಹ್ಲಿಯ ನಡೆಗೆ ನಾಯಕ Rohit shrma ಕೂಡ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಅದರ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಅಷ್ಟಕ್ಕೂ ವಿರಾಟ್ ಕೊಹ್ಲಿ ಮಾಡಿಕೊಂಡಂತಹ ಎಡವಟ್ಟೇನು ಅಂತೀರಾ? ಮೂರು DRS ತೆಗೆದುಕೊಳ್ಳೋ ಅವಕಾಶ ಇದ್ರೂ ಕೊಹ್ಲಿ ಯಾಕೆ ಅದನ್ನ ಬಳಸ್ಕೊಳ್ಳಿಲ್ಲ? ವಾಸ್ತವವಾಗಿ ಯಶಸ್ವಿ ಜೈಸ್ವಾಲ್ ವಿಕೆಟ್ ಪತನದ ನಂತರ ಕ್ರೀಸ್ಗೆ ಬಂದ ಕೊಹ್ಲಿ ಮತ್ತೊಮ್ಮೆ ಉತ್ತಮ ಆರಂಭ ಪಡೆದುಕೊಂಡ್ರು. ಎಚ್ಚರಿಕೆಯಿಂದ ಬ್ಯಾಟ್ ಬೀಸಿದ ಕೊಹ್ಲಿ ಗಿಲ್ ಜೊತೆಗೆ ಉತ್ತಮ ಜೊತೆಯಾಟ ಕಟ್ತಾ ಇದ್ರು. ಆದರೆ ಈ ವೇಳೆ ಬಾಂಗ್ಲಾದೇಶದ ಸ್ಪಿನ್ನರ್ ಮೆಹದಿ ಹಸನ್ ಬೌಲಿಂಗ್ನಲ್ಲಿ ವಿರಾಟ್ ಕೊಹ್ಲಿ ಎಲ್ಬಿಡಬ್ಲ್ಯೂಗೆ ಔಟ್ ಆದ್ರು. ಈ ವೇಳೆ ವಿರಾಟ್ ಕೊಹ್ಲಿ ವಿರುದ್ಧ ಬಾಂಗ್ಲಾ ಬೌಲರ್ಗಳು ಅಂಪೈರ್ ಬಳಿ ಮನವಿ ಮಾಡಿಕೊಂಡ್ರು. ಸ್ವಲ್ಪ ಟೈಮ್ ಸುಮ್ಮನೆ ಇದ್ದ ಅಂಪೈರ್ ಕೊಹ್ಲಿ ಔಟ್ ಅಂತ ತೀರ್ಪು ಕೊಟ್ರು. ಇದನ್ನ ಗಮನಿಸಿದ ವಿರಾಟ್ ನಾನ್ ಸ್ಟ್ರೈಕ್ ಕಡೆ ನಿಂತಿದ್ದ Shubman Gill ಕಡೆ ಬಂದು DRS ತೆಗೆದುಕೊಳ್ಳೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರು. ಈ ವೇಳೆ ಗಿಲ್ ಚೆಂಡು ಬ್ಯಾಟ್ಗೆ ತಾಗಿದ್ಯೋ ಇಲ್ವೋ ಅನ್ನೋದನ್ನ ಕೊಹ್ಲಿ ಬಳಿ ಕೇಳಿದ್ರು. ಇದಕ್ಕೆ ವಿರಾಟ್ ಕೊಹ್ಲಿ ಚೆಂಡು ಬ್ಯಾಟ್ಗೆ ತಾಗಿಲ್ಲ ಅನ್ನೋ ಉತ್ತರ ಕೊಟ್ರು. ಹಾಗಾಗಿ ಚೆಂಡು ವಿಕೆಟ್ಗೆ ಹೋಗ್ತಾ ಇದ್ದ ಕಾರಣ ಗಿಲ್ ಅದು ಔಟ್ ಅಂತ ಹೇಳಿದ್ರು. ಇದನ್ನ ಕೇಳಿದ ಕೊಹ್ಲಿ ಕೂಡ DRS ತೆಗೆದುಕೊಳ್ಳದೆ ಪೆವಿಲಿಯನ್ ಕಡೆ ಹೋದ್ರು. ಆದ್ರೆ ಸ್ವಲ್ಪ ಟೈಮ್ ಆದ್ಮೇಲೆ ತೋರಿಸಿದ ರಿವ್ಯೂನಲ್ಲಿ ಚೆಂಡು ಕೊಹ್ಲಿಯ ಬ್ಯಾಟ್ಗೆ ತಾಗಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಇದನ್ನ ನೋಡಿದ ನಾಯಕ Rohit shrma ಡಗೌಟ್ನಲ್ಲೇ ಅಸಮಾಧಾನ ಹೊರಹಾಕಿದ್ರು. ಕೊಹ್ಲಿ DRS ತೆಗೆದುಕೊಳ್ಬೇಕಾಗಿತ್ತು ಅಂತ ಅವರ ಮುಖಭಾವದಲ್ಲೇ ಕಾಣಿಸ್ತಾ ಇತ್ತು. ಇತ್ತ ವಿರಾಟ್ ಕೊಹ್ಲಿಯ ವಿರುದ್ಧ ತೀರ್ಪು ಕೊಟ್ಟ ಅಂಪೈರ್ ಕೂಡ ಕೊಹ್ಲಿ DRS ತೆಗೆದುಕೊಳ್ಳದೆ ಇರೋದ್ರ ಬಗ್ಗೆ ತಮಾಷೆಯಾಗಿ ನಕ್ರು. ವಿರಾಟ್ ಕೊಹ್ಲಿಯ ಈ ನಡೆಗೆ ಕೆಲವು ಆಟಗಾರರು ಮಾತ್ರ ಅಲ್ಲ, ಅವರ ಫ್ಯಾನ್ಸ್ ಕೂಡ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ವಿರಾಟ್ ಕೊಹ್ಲಿ ಈ ಇನ್ನಿಂಗ್ಸ್ನಲ್ಲಿ ಹೆಚ್ಚು ರನ್ ಕಲೆ ಹಾಕೋದಕ್ಕೆ ಸಾಧ್ಯವಾಗ್ತಾ ಇತ್ತು. ಒಂದ್ ವೇಳೆ DRS ತೆಗೆದುಕೊಂಡು ಅದು not out ಆಗಿದ್ರೆ ಕ್ರೀಸ್ನಲ್ಲೇ ಉಳಿತಾ ಇದ್ರು, ಒಳ್ಳೆ ಇನ್ನಿಂಗ್ಸ್ ಕಟ್ತಾ ಇದ್ರು. ಈ ಅವಕಾಶವನ್ನ ಮಿಸ್ ಮಾಡಿಕೊಂಡಿದ್ದಕ್ಕೆ ಕೊಹ್ಲಿಯ ಎಡವಟ್ಟಿಗೆ ಟೀಕೆ, ಬೇಸರ ಕೂಡ ವ್ಯಕ್ತವಾಗ್ತಾ ಇದೆ.